ನಮಸ್ಕಾರ. ನಿನ್ನೆ ನಾನು ಪ್ರಹ್ಲಾದ್ ಜೋಶಿ ಅವರಿಗೆ ಮತ್ತು ಶಂಕರ ಪಡಮನಪುರಿಗೆ ರುಂಡ ಹಾರಿಸ್ತೇನೆ ಅಂತೇಳಿ ಅವರಿಗೆ ಜೀವ ಬೆದರಿಕೆ ಹಾಕಿದ್ದೆ. ಅದಕ್ಕಾಗಿ ಕ್ಷಮೆ ಇರಲಿ. ಯಾಕಂದರೆ ಯಾವುದೇ ಒಂದು ಕೆಲಸ ಆಗ್ಬೇಕಂದ್ರೂ ಶಾಂತಿ ಸಹನೆಯಿಂದ ಆಗ್ಬೇಕಂತೇಳಿ. ಯಾಕಂದರೆ ನಮ್ಮ ಕೃಷ್ಣನ ಬಿಟ್ಟನ ಸಂಬಂಧ ನಾನು ಹಾಗೆ ಮಾತಾಡಿದ್ದೆ. ಆದರೆ ನಮ್ಮ ತಂದೆ ಪರಮೇಶ್ವರನು ಕೂಡ ಶಾಂತಿ ಸ್ವರೂಪ ಅನ್ನೋದು ನನಗೆ ಹಿಕ್ಕಟ್ಟು ಗೊತ್ತಾಯ್ತು. ಅದಕ್ಕೋಸ್ಕರ ಶಾಂತ ಸ್ವರೂಪವಾಗಿ ವಿಚಾರಣೆ ಮಾಡಿದಾಗ ಅದು ಅರ್ಥ ಆಯಿತು. ಅದಕ್ಕಾಗಿ ಆ ಮಾತಿಗಾಗಿ ಕ್ಷಮೆ ಇರಲಿ. ಅದು ಕಾನೂನಾತ್ಮಕವಾಗಿ ಏನಾದ್ರು ನಾನು ಶಿಕ್ಷೆ ಅನುಭವಿಸೋಕ್ಕೂ ನಾನು ರೆಡಿ ಇದ್ದೀನಿ. ಅವರು ಏನಾದರೂ ನನ್ನ ಕಾನೂನಾತ್ಮಕ ಶಿಕ್ಷೆ ಕೊಡ್ಸೋಕೆ ಅವ್ರು ರೆಡಿ ಇದ್ದರೆ ನಾನು ಅದಕ್ಕೆ ರೆಡಿ ಇದ್ದೀನಿ.
ಇವ ಯಾವ ಊರಿನ ಮಾವ ಈ ಚೆಲುವ ನೋಡಯವ್ವ ಹುಡುಗನ. ಇವ ಯಾವ ಊರಿನ ಮಾವ ಈ ಚೆಲುವ ನೋಡಯವ್ವ ಹುಡುಗನ, ನೋಡಯವ್ವ ಹುಡುಗನ.
ನಮಸ್ಕಾರ ವೀಕ್ಷಕರೇ, ನವಲ್ಗುಂದ ಬಸನಗೌಡನ ಉವಾಚ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ಕಾಮಿಡಿ ಅನ್ಕಳ್ರಿ, ಟ್ರಾಜಿಡಿ ಅನ್ಕಳ್ರಿ. ಈಗ ನಮ್ಮಲ್ಲಿ ಆಂಡ್ರಾಯ್ಡ್ ಮೊಬೈಲ್ಗಳು ಬಂದಾಗಿಂದ ಎಲ್ಲರೂ ಅವರವರ ಡೈರೆಕ್ಟರ್ ಆಗಿಬಿಟ್ಟಿದ್ದಾರೆ, ಅವರವರ ಪ್ರೊಡ್ಯೂಸರ್ ಆಗಿಬಿಟ್ಟಿದ್ದಾರೆ. ಏನೇನೋ ಮಾಡ್ಕೊಂಡು ಏನೇನೋ ಹಾಕ್ತಾರೆ. ಅದು ಒಂದು ರೀತಿಯಿಂದ ಎಂಟರ್ಟೈನ್ಮೆಂಟಿಗೆ ಸೀಮಿತ ಆಗಿದ್ದರೆ ಓಕೆ. ಆದರೆ ಏನೋ ಭರದಲ್ಲಿ ಅಲ್ಲಿ ಕಿವಿಯಲ್ಲಿ ಆ ಮೈಕ್ ಇಟ್ಕೊಂಡು ಏನೇನೋ ಹೇಳೋದು. ಪ್ರಹ್ಲಾದ್ ಜೋಶಿ ಅವರು ಶಂಕರ್ ಪಾಟೀಲ್ ಮುನೇನಕೊಪ್ಪ ಅವರ ರುಂಡವನ್ನು ಚೆಂಡಾಡ್ತೀನಿ ಅನ್ನೋ ರೀತಿಯಲ್ಲಿ ಹೇಳೋದು, ಒಂದು ವಿಡಿಯೋ ಹರಿಬಿಡೋದು, ಮತ್ತು ಹೀಟ್ ಕ್ರಿಯೇಟ್ ಆದಮೇಲೆ ಮತ್ತೆ ಇನ್ನೊಂದು ವಿಡಿಯೋ ಮಾಡೋದು, ನಾನು ಕ್ಷಮೆ ಕೇಳ್ತೀನಿ. ಏನಿದು ಹುಡುಗಾಟ ಅಂದರೆ ಹೇಳ್ತಾರಲ್ಲ, ಇಲ್ಲಿ ಸೆನ್ಸರೇ ಇಲ್ವಾ, ಹೇಳೋರಿಲ್ಲ ಕೇಳೋರಿಲ್ಲ. ಈಗ ಅದು ಹೇಳ್ತಾರಲ್ಲ, ಹುಚ್ಚಾಟಕ್ಕೆ ಯಾರಾದರೂ ಕೂಡ ಅದನ್ನು ನೋಡ್ತಾ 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 ಹೋಗ್ಬಿಡ್ತಾರೆ. ನಂತರ ಕಡೆಗೆ ಅದು ಸಣ್ಣ ಆಟ ಹೋಗಿ ದೊಡ್ಡ ಆಟ ಆಗ್ಬಿಡ್ತದೆ. ಇಂಥ ಮನಸ್ಥಿತಿಯನ್ನು ಈಗಲೇ ಕಟ್ ಮಾಡಬೇಕು. ಈತ ಈ ವ್ಯಕ್ತಿನ ನೋಡಿದರೆ ಒಂದು ಹಾಡು 100% ನೆನಪು ಬರುತ್ತೆ. ಅಲ್ಲಿ ಇವ ಯಾವ ಊರಿನ ಮಾವ ಈ ಚೆಲುವ ನೋಡ ಯವ್ವ ಹುಡುಗನ. ಈತ ಹೇಳೋದಕ್ಕೆ ನಗುತ್ತೀರೋ ಅಳುತ್ತೀರೋ ಅಥವಾ ನೀವು ಬೈಯೋದು ಮಾತ್ರ ಈತನಿಗೆ ಯಾರವರ ಆಂಡ್ರಾಯ್ಡ್ ಮೊಬೈಲ್ ಕೊಡಿಸಾರೆ ಅವ್ರನ್ನ ಹಿಡ್ಕೋಬೇಕ್ರಿ ಅಂತ 100% ಹೇಳ್ತೀವಿ. ನಿಮಗೆ ಏನಾದರೂ ಅರ್ಥ ಆಗುತ್ತಾ ಅಥವಾ ಏನು ಹೇಳ್ತಾನೆ ಅರ್ಥ ಆಗುತ್ತೆ? ನಮಗಂತೂ ಅರ್ಥ ಆಗಲಿಲ್ಲ. ಒಂದು ಆತ ಕ್ಷಮೆ ಕೇಳ್ದ, ಈ ರೀತಿ ಮಾಡಬಾರ್ದು ಅನ್ನೋದಕ್ಕೆ ನಾವು ತೋರಿಸ್ತಾ ಇದ್ದೀವಿ. ನಿಮಗೆ ಏನಾದರೂ ಅರ್ಥ ಆದರೆ ನಮಗೆ ನೀವು ಹೇಳ್ಬಿಡಿ, ಯಾಕಂದರೆ ನಾವು ಕೂಡ ಪೊಲೀಸ್ನವ್ರಿಗೆ ಹೇಳ್ತೀವಿ ಈತ ಏನೇನೋ ಮಾಡಕತ್ತಾನ ಅಂತ ಹೇಳಿ. ನಮಸ್ಕಾರ.
ಇವಾಗೆಲ್ಲ ಕಾರಣ ಇರ್ತೈತಿ. ಇವೆಲ್ಲ ನಮಗೂ ಇಂಟರ್ನಲ್ ಗೊತ್ತಾಗಲ್ಲ, ಯಾಕಂದ್ರೆ ನಮ್ಗೆ ಗೊತ್ತಾಕ್ಕವು. ನಾವು ಯಾಕಂದ್ರೆ ದೇಶ ಅಂತೇಳಿ ಆಳವಾಗಿ ಇಳಿದು ನೋಡಿದಾಗ, ಒಳಗಿಳಿದು ನೋಡಿದಾಗ ನಮ್ಮನ್ನು ಆಳುವಂಥ ನಾಯಕರು ಹೊರಗೆ ಮೇ ನೈ ಕಾವುಂಗಾ ನೈ ಕಾನೆ ದೂಂಗಾ, ತುಮ್ ಕಾವೋ, ತುಮ್ BJP ವಾಲೋ ತುಮ್ ಕಾವೋ, ತುಮಕೋ ನೈ ಬೋಲ್ ರಹಾ ಹೂಂ ಮೇ, ತುಮ್ ಖಾತೆ रहते हो. वैसे पीछे रहने वाला बीजेपी को बोलता है, कौन? मोदी जी. आगे रहने वाला विरोध पक्ष को लिए बोलते हैं मैं नहीं कहूँगा ना नहीं खाने दूंगा. एक भी भ्रष्टाचार नहीं हुआ क्या जी मोदी जी? बोलो अब हाथ में हाथ रख कर बोलो, हुआ है कि नहीं? नहीं. 2014ರಾಗ ಮೋದಿಜಿಯವ್ರು ಏನು ಹೇಳಿದರು? ಭ್ರಷ್ಟಾಚಾರ ಮುಕ್ತ, ಆಮೇಲೆ ಮಹಿಳೆಯರಿಗೆ ಕಾನೂನು, ಆಮೇಲೆ ದೇಶದ ಸ್ವಾತಂತ್ರ್ಯ, ಹರ್ ಹರ್ ಮೋದಿ ಗರ್ ಗರ್ ಮೋದಿ, ಆಧ್ಯಾತ್ಮನ ದುರುಪಯೋಗ ಮಾಡಿಕೊಂಡ್ರು. ಆಮೇಲೆ ಭಾರತದ ಸಂವಿಧಾನದಲ್ಲಿ ನೇರವಾಗಿ ರಾಷ್ಟ್ರಪತಿಗಳ ಆಯ್ಕೆ ಆಗಲಿ ಪ್ರಧಾನಮಂತ್ರಿ ಆಯ್ಕೆ ಆಗೋದಲ್ಲ, ನಿರ್ದಿಷ್ಟವಾದ ಪ್ರದೇಶ ಆದಂಥ ವಿಧಾನಸಭಾ ಕ್ಷೇತ್ರ, ಲೋಕಸಭಾ ಕ್ಷೇತ್ರ, ಗ್ರಾಮ ಪಂಚಾಯತಿ, ಗ್ರಾಮ ಪಂಚಾಯತಿ ಲಿಮಿಟ್ನಲ್ಲಿರುವಂಥ ಕ್ಷೇತ್ರ, ತಾಲೂಕು ಪಂಚಾಯತ್ ಲಿಮಿಟ್ನಲ್ಲಿರುವಂಥ ಕ್ಷೇತ್ರ, ಜಿಲ್ಲಾ ಪಂಚಾಯತ್ ಲಿಮಿಟ್ ಕ್ಷೇತ್ರ, ಇಂಥ ಇಂಥ ಕ್ಷೇತ್ರ ಅಂತೇಳಿ ಎಲೆಕ್ಷನ್ ನಡೀತೈತಿ. ಲವ್ ಜಿಹಾದ್ ವಿರೋಧ ತನಿಖೆ ಆಗ್ಬೇಕಂತ ಒಬ್ಬ ಸೆಂಟ್ರಲ್ ಮಿನಿಸ್ಟ್ರ್ ಹೇಳ್ತಿರ್ಬೇಕಾದ್ರೆ ಅವ್ರಿಗೆ ಮಾಹಿತಿ ಇದ್ದೇ ಇರ್ತೈತಿ. 9 ವರ್ಷದಿಂದ ದನ ಕಾಯತ್ತಿದ್ರಿ ಇವ್ರು, ಕೇಳ್ಬೇಕಾಗತ್ತಲ್ಲ ನಾವು. ಜನಸಾಮಾನ್ಯರು ಬಾಯಿ ಮುಚ್ಕೊಂಡು ಕುಂತ್ರೆ ಏನು ಬೇಕಾದ್ ಮಾತಾಡ್ತಾರೆ. ಒಬ್ಬ ಲೋಕಸಭಾ ಸದಸ್ಯ ಆಗಿ 20 ವರ್ಷಗಳ ಮೇಲಾಯ್ತು ಅವರು. ಸರಿಯಾಗಿ ನಾವು ಓದಿಲ್ಲ ಅವ್ರ ಬಗ್ಗೆ. 20 ವರ್ಷಗಳ ಮೇಲಾಯಿತು, 10 ವರ್ಷಗಳ ಕಾಲ ಸಚಿವರಾಗಿದ್ದಾರೆ. ಇಷ್ಟೆಲ್ಲ ನಾಲೆಜ್ ಇದ್ಕೊಂಡು ಕೂಡ ಲೋಕಸಭಾದಾಗ ಒಂದು ಪ್ರೈವೇಟ್ ಬಿಲ್ ಯಾಕೆ ಪಾಸ್ ಮಾಡಲಿಲ್ಲ ಅವರು? ಅಂದ್ರೆ ಸತ್ ಸಾಯ್ತಾರೆ ಇವ್ರು ಹೆಣದ ಮ್ಯಾಗ ಹೋಗಿ ರಾಜಕೀಯ ಮಾಡೋದಂತ. ಅವ್ರು ಇವ್ರಿಗೆಲ್ಲ ಮಾಹಿತಿ ಇದ್ದು ಕೂಡ 9 ವರ್ಷ ಸುಮ್ಮನಿದ್ದು ನಾವು ಸತ್ ಮ್ಯಾಗ ಬಂದು ನಮ್ಮ ಹೆಣದ ಮ್ಯಾಗ ಇವ್ರು ಲವ್ ಜಿಹಾದ ಹಂಗೆ ಹಿಂಗೆ ಮಾಡ್ತಾರಂದ್ರೆ ನಮ್ಮ ಇವ್ರ ಕೊಂದು ಬಂದು ರಾಜಕೀಯ ಮಾಡತ್ತಾರಂತ ನಾವು ಯಾಕೆ ಇವ್ರಿಗೆ ಕ್ವಶನ್ ಮಾಡಬಾರ್ದು? ನಮ್ಮನ್ನು ಕೊಂದಂಥವ್ರು ಪ್ರಹ್ಲಾದ್ ಜೋಶಿ ಅವರು, ಅದ್ರ ಮ್ಯಾಗ ಬಂದು ರಾಜಕೀಯ ಮಾಡತ್ತಾರಂತ ನಾ ಹೇಳ್ತೀನಿ. ಇದು ಪಕ್ಷ ಇದ್ರದ್ದು ಆಗ್ತದೆ, ಇದು ಈ ರೀತಿ ಇರತ್ತೆ ಇವ್ರಿಗೆ. ಆಮೇಲೆ 2014ರಾಗ ಮೋದಿಜಿಯವ್ರನ್ನ ಬ್ಲ್ಯಾಕ್ ಮನಿ ತಗೊಂಬರ್ತೇನೆ ಅಂತ ಹೇಳಿ, ನಾ ಬ್ಲ್ಯಾಕ್ ಮನಿ ತೊಗೊಂಬಂದ ಕೂಡ 15 ಲಕ್ಷ ಎಲ್ಲ ಕೊಟ್ಟು ನಾ 15 ಲಕ್ಷದಾಗ ಮಾತಾಡತ್ತೆ ಇಲ್ಲ. ಬ್ಲ್ಯಾಕ್ ಮನಿ ತೊಗೊಂಬರ್ತೇನೆ ಅಂತ ಹೇಳಿದಾಗ 1 ರೂಪಾಯಿನಾರು ಬ್ಲ್ಯಾಕ್ ಮನಿ ಬಂದೈತೆ, ಅದು ಬಜೆಟ್ನಾಗ ಘೋಷಣೆ ಆಗೈತನ. ಎಷ್ಟೋ ಲಕ್ಷ ಕೋಟಿ ಹೇಳಿದ್ರೆ ಎಷ್ಟೋ ಲಕ್ಷ ಕೋಟಿ ಹೇಳಿ ಇವ್ರು ಚಕ್ರವರ್ತಿ ಸುಲ ಅಷ್ಟು ಬಂತು, ಇಷ್ಟು ಬಂತು, ಇಷ್ಟು ಬಂತು, ಅಷ್ಟು ಬಂತು, ಅಷ್ಟು ಬಂತು ಅಂತ ಹೇಳ್ತಿರ್ತಾರೆ ಚಕ್ರವರ್ತಿ ಸೂಲಿಬೆಲೆ ಅವರು. ಇವ್ರಿಗೆ ಓಟ್ ಹಾಕ್ರಿ ಅಂತ ಹೇಳ್ತಿರ್ತಾರೆ. ನಮ್ಮದು ನವಲಗುಂದಿಂದ ಧಾರವಾಡಕ್ಕೆ ಹೋಗೋ ರೋಡ್ ಆಗಿರಲಿಲ್ಲ. ಚಕ್ರವರ್ತಿ ಸೂಲಿಬೆಲೆ ಅವ್ರು ಯಾಕೆ ಬಂದು ನಾನು ನಿನಗೆ ಓಟ್ ಹಾಕಂತ ಹೇಳಪ್ಪ, ನೀ ಯಾಕೆ ರೋಡ್ ಮಾಡಲಿಲ್ಲ ಅಂತ ಯಾಕೆ ಕೇಳಿಲ್ಲ? ಅವ್ರು ಯಾಕೆ ಕೇಳಿಲ್ಲ? ಅವ್ರಿಗೆ ಗೊತ್ತೈತಿ ನಾವು ಎಷ್ಟು ಮೂರ್ಖರಿದ್ದೇವೆ ಅಂದ್ರೆ 5 ವರ್ಷದ ನಂತರ ದೇಶ ಪ್ರೇಮಿ ಬಂದ್ಬಿಡ್ತೈತಿ. ಇವ್ರಿಗೆ ಇಷ್ಟು ದೇಶ ಪ್ರೇಮಿ ಇತ್ತಂತಂದ್ರೆ ಇಷ್ಟು ವರ್ಷಗಳ ಕಾಲ ಯಾರ್ಯಾರು ಏನೇನು ನಮ್ಮ ದೇಶದ ಬಗ್ಗೆ ಇದು ಮಾಡ್ಯಾರ, ನಿಜವಾಗಿ ದೇಶಕ್ಕೋಸ್ಕರ ಹೋರಾಟ ಮಾಡಿದಾರೆ ಅವರು. ಆಮೇಲೆ ಮಹಾತ್ಮ ಗಾಂಧೀಜಿಯವ್ರು ಯಾವ ರೀತಿ ಒಳಗೆ ದೇಶವನ್ನು ಇದು ಮಾಡಿದ್ರಂತ ಇವರು BJP ಕಾರ್ಯಕರ್ತರು ಹೇಳ್ತಿರ್ತಾರೆ. ಹೇಳ್ತಿರ್ಬೇಕಾದ್ರೆ ಅದನ್ನು ಯಾಕೆ ಇವರು ಒಂದು ಉನ್ನತವಾದ ಒಂದು ಆಯೋಗ ರಚನೆ ಮಾಡಿ ನಿಜವಾಗಿ ದೇಶಕ್ಕೆ ಹೋಗಿ ಸ್ವಾತಂತ್ರ್ಯ ಹೆಂಗೆ ಬಂತು, ಸುಭಾಷ್ ಚಂದ್ರ ಬೋಸ್ ಅವ್ರು ಹೆಂಗೆ ಸತ್ತರು, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಪಾಕಿಸ್ತಾನಕ್ಕೆ ಹೋದಾಗ ಒಪ್ಪಂದಕ್ಕೆ ಹೋದಾಗ ಯಾಕೆ ಅವ್ರು ಸತ್ತರು, ಅವರು ಶವ ಸಂಸ್ಕಾರ ಮಾಡಬೇಕಾದಾಗ ಅವ್ರದ್ದು ಪೋಸ್ಟ್ ಮಾರ್ಟಮ್ ಯಾಕೆ ಆಗಲಿಲ್ಲ, ಇದು ತನಿಖೆ ಆಗ್ಬೇಕಾಯ್ತಲ್ಲ. ದೇಶ ದೇಶ ಅಂತೇಳಿ ಬಾಯಿ ಬಡ್ಕೊಳ್ಳೋಂಥ BJP ಮತ್ತು ಮೋದಿಜಿಯವರು ಯಾಕೆ ಇದು ಮಾಡಲಿಲ್ಲ? ದೇಶ ಪ್ರೇಮಿಗಳು ಅಂತ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಸಮಾಧಿ ಮೇಲೆ ನಿಂತು ರಾಜಕೀಯ ಮಾಡತ್ತಾರ ಅಂತ ನಾ ಹೇಳ್ತೀನಿ. ಅವ್ರು ವಿಷ ಪ್ರಾಶನ ಮಾಡ್ಕೊಂಡಾರ ಅಂತೇಳಿ BJP ಹೇಳ್ತಾರೆ, ಕಾಂಗ್ರೆಸ್ನವ್ರು ಮಾಡ್ಯಾರ ಹೌದಿಲ್ಲ, ವಿಷ ಪ್ರಾಶನ ಮಾಡಿಸ್ಯಾರ ಅವ್ರು ಕೊಂದಾರ ಅಂತ ತಿಳ್ಕೊಂಡು ನೀವು ಪ್ರೂವ್ ಮಾಡ್ರಲ್ಲ, ಶಿಕ್ಷೆ ಕೊಡ್ಸ್ರಿ ಅವ್ರಿಗೆ, ಯಾರ್ಯಾರು ಮಾಡ್ಯಾರ ನೋಡು ಅಂತೇಳಿ. ನೀವು ಯಾಕೆ ಮಾಡೋಕ್ಕಾಗತ್ತಿಲ್ಲ? ಇದು ಹೆಂಗೆ ಆಗ್ಬಿಡ್ತೈತೆ ಅಂದ್ರೆ ನೀ ಸತ್ತಂಗೆ ಮಾಡಿ ನಾ ಹತ್ತಂಗೆ ಮಾಡೋದು ಅಂತೇಳಿ ಅನ್ನೋದು ಆಗ್ಬಿಡ್ತೈತಿ. ಹೆಂಗೆ ಅಂತಂದ್ರೆ ಅದು ಇದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಅಂತಾರೆ ಇದಕ್ಕೆ. ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಅಂದ್ರೆ ನಾನು ಕೇಂದ್ರ ಸರ್ಕಾರದಲ್ಲಿ ಅಧಿಕಾರದಾಗದೀನಿ, ಕಾಂಗ್ರೆಸ್, ನಾನು ಏನು ಹೇಳ್ತೀನಿ, ನಿನ್ನ ಮ್ಯಾಗ ಆರೋಪ ಮಾಡ್ತೀನಿ, ಒಳಗೆ ಹಾಕ್ತೀನಿ, 2 ವರ್ಷ ಇರ್ತೀನಿ, 3 ವರ್ಷ ಇರ್ತೀನಿ, ಹೊರಗೆ ಬಿಟ್ಬಿಡ್ತೀನಿ, ಹೊಳ್ಳಿ ರಾಜಕೀಯ ನಾನು ಮಾಡೋದು ನೀನು ಮಾಡೋದು. BJP ಒಳಗಿದ್ದಾಗ, BJP ಅಧಿಕಾರದೊಳಗಿದ್ದಾಗ ನಾನು ಹಂಗೆ ಮಾಡ್ತೀನಿ. ಇದು ಎಲೆಕ್ಷನ್ ನಡೆದ ಮಾಡಿದಾಗ ಪಂಚಾಯತಿಗೆ ಸಂಬಂಧಪಟ್ಟಂಥ ಆಯ್ಕೆಯಾಗಿರುವಂಥ ಸದಸ್ಯರು ಯಾರನ್ನು ಬಹುಮತದಿಂದ ಆಯ್ಕೆ ಮಾಡ್ತಾರೋ ಅವ್ರು ಪಂಚಾಯತ್ ಅಧ್ಯಕ್ಷರನ್ನ. ಇದೇ ರೀತಿಯಾಗಿ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಆಮೇಲೆ ಶಾಸಕರಾಗಿ ಆಯ್ಕೆಯಾದಂಥ ಶಾಸಕರು ಇರ್ತಾರಲ್ಲ, ಅವರು ಯಾರಿಗೆ ತಮ್ಮ ಬೆಂಬಲವನ್ನು ಸೂಚಿಸ್ತಾರೆ ಅವರು ಮುಖ್ಯಮಂತ್ರಿಗಳಾಗ್ತಾರೆ. ಆಮೇಲೆ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳಾದಂಥ ಏನು ಅಭ್ಯರ್ಥಿಗಳಿರ್ತಾರಲ್ಲ, ಅವ್ರು ಗೆದ್ದಾಗ ಲೋಕಸಭಾ ಅಭ್ಯರ್ಥಿಗಳಾಗ್ತಾರೆ, MP ಅಂತ ಹೇಳ್ತಾರೆ, ಮೆಂಬರ್ ಆಫ್ ಪಾರ್ಲಿಮೆಂಟ್, ಲೋಕಸಭಾ ಸದಸ್ಯ. ಆದ್ಮೇಲೆ ಏನಾಗತ್ತೆ, ಲೋಕಸಭಾ ಸದಸ್ಯ ಎಷ್ಟು ಮಂದಿ ಅದಾರ, ಅವ್ರು ಯಾರಿಗೆ ತಮ್ಮ ಬಹುಮತವನ್ನು ಕೊಡ್ತಾರೆ, ಅವರು ಪ್ರಧಾನಮಂತ್ರಿಗಳಾಗ್ತಾರೆ. ಇದೇನು ನಮ್ಮ ಭಾರತದ ಸಂವಿಧಾನದಲ್ಲಿ ಪ್ರಧಾನಮಂತ್ರಿಯನ್ನು ಆಯ್ಕೆ ಆಗುತ್ತಿರುವಂಥ ವಿಧಾನ. ಇಂದಿರಾ ಗಾಂಧಿಯವರ ಟೈಮ್ನಲ್ಲಿ, ನೆಹರು, ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಇರುವಂಥ ಟೈಮ್ನಲ್ಲಿ ಇದು ಏನಾಗಿತ್ತು, ಅವಾಗೂ ನೇರವಾಗಿ ಪ್ರಧಾನಮಂತ್ರಿಗಳ ಆಯ್ಕೆ, ಅವರು ಆ ಲೆವೆಲಿಗೆ ಆ ಥರ ವರ್ಚಸ್ಸನ್ನು ಹೊಂದಿದ್ದರು, ಅದಕ್ಕೋಸ್ಕರ ಆ ಲೆವೆಲಿಗೆ ಆಗಿದ್ವು ಆ ಟೈಮ್ನಲ್ಲಿ ಎಲೆಕ್ಷನ್. ಅದಾದಮೇಲೆ ಆ ಥರ ಚುನಾವಣೆಗಳು ನಡೆದಿರಲಿಲ್ಲ. ಇಂದಿರಾ ಗಾಂಧಿ, ಜವಾಹರ್ಲಾಲ್ ನೆಹರು ಬಿಟ್ಟರೆ ನರೇಂದ್ರ ಮೋದಿಯವರ ಆಡಳಿತದಲ್ಲಿ ನೇರವಾಗಿ ಪ್ರಧಾನಮಂತ್ರಿಗಳ ಆಯ್ಕೆ ಅನ್ನೋದು ಮನಸ್ಸಿನಲ್ಲಿ ಇಟ್ಟು ಅವು ಎಂಥ ದುಷ್ಟ ದುಷ್ಟ ಸದಸ್ಯನೇ ಆಗಿರಲಿ ಅವನು MP ಆಗಬೇಕು ಅಂತೇಳಿ ಪ್ರಚಾರ ಮಾಡಿದರು. ಪ್ರಚಾರ ಮಾಡಿದ್ರ ಪ್ರತಿಫಲವಾಗಿ ಏನಾಯ್ತಂದ್ರೆ ಯಾರ್ಯಾರೋ ಆಯ್ಕೆ ಬಂದುಬಿಟ್ರು. ಯಾವ ಲೆವೆಲ್ಗೆ ಅಂದ್ರೆ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇದ್ದಾರ ಅದಾರ, ರೌಡಿ ಶೀಟರ್ಗಳು ಅದಾರ, ಅಟೆಂಪ್ಟ್ ಮರ್ಡರ್ ಕೇಸ್ ಇದ್ದಾರ ಅದಾರ, ಮರ್ಡರ್ ಕೇಸ್ ಇದ್ದಾರ ಅದಾರ, ಭ್ರಷ್ಟಾಚಾರ ಕೇಸ್ ಇದ್ದಾರ ಅದಾರ, ಕಾಂಗ್ರೆಸ್ನವ್ರು ಅದಾರ, BJPದವ್ರು, JDSನವರು, ಎಲ್ಲ ಪಕ್ಷದವರು ಅದಾರ. ಆದ್ರೆ ಮೋದಿಜಿಯವ್ರು ಏನು ಹೇಳ್ತಾರೆ, ನಾವು ಕರೆಕ್ಟ್ ಅದೇವಿ ಅಂತ. ED, CBI ಏನಾಕೈತಪ್ಪ ಅಂದ್ರೆ ವಿರೋಧ ಪಕ್ಷಗಳ ತಮ್ಮ BJP ಬಿಟ್ಟು ಎಲ್ಲರ ಮ್ಯಾಗೂ ಆಗುತ್ತೆ. ಕಾಂಗ್ರೆಸ್ ಇದ್ದಾಗ ಅವ್ರ ಪಕ್ಷದ ಬಿಟ್ಟು ಎಲ್ಲರ ಮ್ಯಾಗ. ಅಂದ್ರೆ ಇದೇನಾಗ್ಬಿಡ್ತದಪ್ಪ ಅಂದ್ರೆ ಸರ್ಕಾರದಲ್ಲಿ ಆಡಳಿತ ಇರುವಂಥ ಯಾವುದೇ ಒಂದು ಸರ್ಕಾರದ ಅಧೀನದಲ್ಲಿರುವಂಥ ಸಂಸ್ಥೆಗಳನ್ನು ದುರುಪಯೋಗ ಮಾಡಿಕೊಂಡು ವಿರೋಧ ಪಕ್ಷಗಳನ್ನು ಹೆಂಗೆ ಹಣಿಬೇಕು ಅಂತೇಳಿ ನಮ್ಮ ಭಾರತದಲ್ಲಿರುವಂಥ ಎಲ್ಲ ರಾಜಕೀಯ ಪಕ್ಷಗಳು ದುರುಪಯೋಗ ಮಾಡ್ಕೊಂಡಾರೆ ನಮ್ಮ ಕಾನೂನುಗಳನ್ನ. ಈಗ ಬಂದಾಗ ನಾವು ಹಂಗೆ ಮಾಡಿಲ್ಲ, ನಾವು ಹಂಗೆ ಮಾಡಿಲ್ಲ, ಪ್ರಜಾ ವಿರೋಧಿ ಸರ್ಕಾರ ನಡೆಯತೈತಿ, ಹಿಟ್ಲರ್ ಸರ್ಕಾರ ನಡೆಯತೈತಿ ಅಂತ ಈಗ ಹೇಳ್ತಾರೆ. ಎಲ್ಲ ಸರ್ಕಾರ ಅವಧಿ ಒಳಗೂ ಇದನ್ನು ಮಾಡ್ಕೋತ ಬಂದಾರ. ಇವ್ರಿಗೇನು ತಾವು ಗೆಲ್ಬೇಕು ಅನ್ನೋದಷ್ಟೇ, ಹೆಂಗಾರ ಗೆಲ್ರಿ. ಒಂದು ಉದಾಹರಣೆ ಹೇಳ್ತೇನೆ, ನೇಹ ಹಿರೇಮಠ ಅನ್ನೋದು ಮರ್ಡ್ರ್ ಆಗುತ್ತೆ. ಆದ್ಮ್ಯಾಗ ಇವರು ರಾಜಕೀಯ ನಾಯಕರು ಹೋಗಿ ಎಲ್ಲ ಮಾತಾಡ್ತಾರೆ, ಅವ್ರು ಪ್ರಹ್ಲಾದ್ ಜೋಶಿಯವರು ಹೇಳ್ತಾರೆ ಏನಂತೇಳಿ, ಇದು ಏನು ರೀ ಲವ್ ಜಿಹಾದದ ಒಂದು ರೀತಿಯೊಳಗೂ ಇದು ತನಿಖೆ ಆಗ್ಬೇಕಂತೇಳಿ. ನಮಸ್ಕಾರ. ನಿನ್ನೆ ನಾನು ಪ್ರಹ್ಲಾದ್ ಜೋಶಿ ಅವರಿಗೆ ಮತ್ತು ಶಂಕರ್ ಪಡಮನಪುರಿಗೆ ರುಂಡ ಹಾರಿಸ್ತೇನೆ ಅಂತೇಳಿ ಅವರಿಗೆ ಜೀವ ಬೆದರಿಕೆ ಹಾಕಿದ್ದೆ. ಅದಕ್ಕಾಗಿ ಕ್ಷಮೆ ಇರಲಿ. ಯಾಕಂದರೆ ಯಾವುದೇ ಒಂದು ಕೆಲಸ ಆಗ್ಬೇಕಂದ್ರೂ ಶಾಂತಿ ಸಹನೆಯಿಂದ ಆಗ್ಬೇಕಂತೇಳಿ. ಯಾಕಂದರೆ ನಮ್ಮ ಕೃಷ್ಣನ ಬಿಟ್ಟನ ಸಂಬಂಧ ನಾನು ಹಾಗೆ ಮಾತಾಡಿದ್ದೆ. ಆದರೆ ನಮ್ಮ ತಂದೆ ಪರಮೇಶ್ವರನು ಕೂಡ ಶಾಂತಿ ಸ್ವರೂಪ ಅನ್ನೋದು ನನಗೆ ಹಿಕ್ಕಟ್ಟು ಗೊತ್ತಾಯ್ತು. ಅದಕ್ಕೋಸ್ಕರ ಶಾಂತ ಸ್ವರೂಪವಾಗಿ ವಿಚಾರಣೆ ಮಾಡಿದಾಗ ಅದು ಅರ್ಥ ಆಯಿತು. ಅದಕ್ಕಾಗಿ ಆ ಮಾತಿಗಾಗಿ ಕ್ಷಮೆ ಇರಲಿ. ಅದು ಕಾನೂನಾತ್ಮಕವಾಗಿ ಏನಾದ್ರು ನಾನು ಶಿಕ್ಷೆ ಅನುಭವಿಸೋಕೆ ನಾನು ರೆಡಿ ಇದ್ದೀನಿ. ಅವರು ಏನಾದರೂ ನನ್ನ ಕಾನೂನಾತ್ಮಕ ಶಿಕ್ಷೆ ಕೊಡ್ಸೋಕೆ ಅವ್ರು ರೆಡಿ ಇದ್ದರೆ ನಾನು ಅದಕ್ಕೆ ರೆಡಿ ಇದ್ದೀನಿ. ಈಗ ವಿಷಯಕ್ಕೆ ಬರೋಣ. ನಾನು ನಿನ್ನೆ ಹೆಬ್ಬಳ್ಳಿ ರಾಯರ ಮಠಕ್ಕೆ ಪಾದಯಾತ್ರೆ ಹೋಗ್ಬೇಕಂತೇಳಿ ನಿನ್ನೆ ಮನಸ್ಸಿಗೆ ಬಂತು. ಬರಬೇಕಾದ್ರೆ ಬ್ಯಾಹಟ್ಟಿ, ಹೆಬ್ಸೂರಿಂದ ಬ್ಯಾಹಟ್ಟಿ ಬರೋ ದಾರಿ ಒಳಗೆ ಒಂದು ವಿಸ್ಮಯವಾದ ರೋಡನ್ನು ನೋಡಿದ್ವಿ ನಾವು. ಎಷ್ಟು ವಿಸ್ಮಯವಾದ ರೋಡ್ ಅಂದ್ರೆ ಅದು ಆ ಥರ ರೋಡ್ ಎಲ್ಲಿ ಇಲ್ಲ. ಯಾಕಂದ್ರೆ ನಾವು 2014ರ ನಂತರ ಇದು ಚಿನ್ನದ ರೋಡು ಅಂತೇಳಿ ಚಕ್ರವರ್ತಿ ಸೂಲಿಬೆಲೆಯವರು ಹೇಳಿದರು. ಆದ್ರೆ ಚಕ್ರವರ್ತಿ ಸೂಲಿಯವರು ಹೇಳೋದಕ್ಕಿಂತ ಮುಂಚೆಗೆ ಚಿನ್ನದ ರೋಡ್ ಮಾಡಿದವರು ಯಾರಾದರೂ ಏಕೈಕ ವ್ಯಕ್ತಿ ಇದ್ದರೆ ಅವರು ನಮ್ಮ ಈಗ ಪ್ರೆಸೆಂಟ್ ಲೋಕಸಭಾ ಸದಸ್ಯರ ಎಲೆಕ್ಷನ್ ನಿಂತಿರುವಂಥ ಪ್ರಹ್ಲಾದ್ ಜೋಶಿಯವರು. ಆಮೇಲೆ ಮತ್ತೊಂದು ಏನಂದರೆ, ಇದಕ್ಕಿಂತ ಒಂದು ಅಮೋಘವಾದ ರಥವನ್ನು ನಾವು ಕಳ್ಕೊಂಡಿದ್ದೇವೆ. ಯಾಕಂದರೆ ನವಲಗುಂದ ವಿಧಾನಸಭಾ ಕ್ಷೇತ್ರದಲ್ಲಿ ಅವರು ಆ ಥರ ಒಂದು ರೋಡ್ ಮಾಡಿದರು. ಎಲ್ಲಿ ಅಂತಂದ್ರೆ ತಡಹಾಳ ಮತ್ತು ನವಲಗುಂದ ದಾರಿ ಅಂದರೆ ಅದು ಚಿನ್ನದ ರೋಡಾಗಿತ್ತು. ಯಾವ ಥರ ಚಿನ್ನ ರೋಡ್ ಆಗಿತ್ತು ಅಂದ್ರೆ ಅಲ್ಲಿ ಅಡ್ಡಾಡಿ ಬಂದವರು ಎಲ್ಲರೂ ಚಿನ್ನ ಸಿಗ್ತಾಯಿತ್ತು. ಆವಾಗಲೇ 15-20 ಲಕ್ಷ ರೂಪಾಯಿ ಚಿನ್ನ ಅಡ್ಡಾಡಿ ಬಂದರೆ ಸಿಗ್ತಾಯಿತ್ತು. ಇಲ್ಲಿ ಕೂಡ ಆ ಥರ ಚಿನ್ನ ಸಿಕ್ತು. ಅದನ್ನ ಚಿನ್ನನ ನಾನು ನೋಡಿಕೊಂಡು ನಾನು ರಾಯರಲ್ಲಿ ಏನಂತಾರೆ ಅಂತರಂಗವಾಗಿ ನಾನು ಕೇಳಿಕೊಂಡಾಗ ಈ ಚಿನ್ನ ನೀವು ಬೇಕಾದಾಗ ಕೊಡ್ತೀನಿ ಗುರುಗಳೇ ಅಂತೇಳಿ ನಾನು ಕೇಳಿದೆ. ಕೇಳಿದಾಗ ಅವ್ರು ಹೇಳಿದ್ರು, ನಾನು ಸರ್ವಸಂಗ ಪರಿತ್ಯಾಗಿಪ್ಪ, ಇಂಥ ಚಿನ್ನವೆಲ್ಲ ತೊಗೊಂಡು ನಾನೇನು ಮಾಡಲಿ, ನನಗೆ ಬೇಕಾದ ಚಿನ್ನನ ಬೇರೆ ಇದೆ ಅಂತ ಅವ್ರು ಹೇಳಿದರು. ಇದೆಲ್ಲ ಹೇಳೋದು ಅರ್ಥ ಏನಂತಂದರೆ, ಇವರು ದುಷ್ಟ ರಾಜಕಾರಣಿಗಳು, ದುಷ್ಟತನ ಇದ್ದೇ ಇರುತ್ತೆ ಎಲ್ಲಾದರೂ. ಯಾರು ರಾಜಕಾರಣಿಗಳು ಭ್ರಷ್ಟಾಚಾರ ಮುಕ್ತವಾಗಿರಲಿ, ಭ್ರಷ್ಟಾಚಾರ ರಹಿತವಾಗಿರಲಿ ಇರುವುದಿಲ್ಲ. ಅದರಲ್ಲೇ ಸ್ವಲ್ಪ ಹೆಚ್ಚು ಕಡಿಮೆ ಇರ್ತಾರೆ. ಅದನ್ನು ತೂಕ ಹಾಕಿ ನೋಡಿದಾಗ ಪ್ರಹ್ಲಾದ್ ಜೋಶಿಯವರು ಮತ್ತು ಶಂಕರ ಪಡವನವರು ಅಮೋಘ ರತ್ನಗಳೆಂದು ನಾನು ಹೇಳ್ತೇನೆ. ಇದನ್ನು ನೀವು ಇನ್ನೂ ಅನುಭವ ಆಗ್ಬೇಕಂತಂದ್ರೆ ಇಲ್ಲಿ ಬಂದು ಬರಿಗಾಲಿನಲ್ಲಿ ಅಡ್ಡಾಡಿದಾಗ ನಿಮಗೆ ಚಿನ್ನವು ಸಿಕ್ಕ ಸಿಗುತ್ತದೆ. ಆಮೇಲೆ ನೀವು ಬ್ಯಾಹಟ್ಟಿಯವರಿಗೆ ಕೇಳಿದಾಗ ಅವ್ರು ಎಷ್ಟು ಹೋಗ್ತಿದ್ದಾರೆ ಅಂತಂದರೆ ಪ್ರಹ್ಲಾದ್ ಜೋಶಿ ಅವರಿಗೆ ಈ ಇಂಥ ರೋಡು ಧಾರವಾಡದ ಲೋಕಸಭಾ ಕ್ಷೇತ್ರದ ಪ್ರತಿಯೊಂದು ಭಾಗದಲ್ಲಿ ಆಗಬೇಕು. ಅಂದ್ರೆ ಜನ ಇವ್ರನ್ನ ಯಾವ ಲೆವೆಲಿಗೆ ಬೆಳೆಸ್ತಾರೆ ಅಂತಂದ್ರೆ ಇವರು ಎಲೆಕ್ಷನ್ ನಿಂತರೆ ಸಾಕು, ಅಷ್ಟು ಓಟ್ ಇವರೇ ಬೀಳ್ತಾವ ಅನ್ನೋ ಲೆಕ್ಕಕ್ಕೆ ಯಾರ ಬ್ಯಾಹಟ್ಟಿ ಗ್ರಾಮದ ಗ್ರಾಮಸ್ಥರು ಮಾತಾಡ್ತಾ ಇದ್ದಾರೆ. ನನ್ನ ಏನಾದರೂ ಇದು ಈ ಮಾತಿನಲ್ಲಿ ತಪ್ಪಿದ್ರೆ ಕ್ಷಮೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಶ್ರೀ ನಕ್ಷತ್ರ ವೆಲ್ನೆಸ್ ಬ್ಯೂಟಿ ಕ್ಲಿನಿಕ್. ನಮ್ಮಲ್ಲಿ ಎಲ್ಲ ರೀತಿಯ ಬ್ಯೂಟಿ ಟ್ರೀಟ್ಮೆಂಟ್ಸ್ ಲಭ್ಯವಿದೆ. ನಮ್ಮಲ್ಲಿ hair treatment, face treatment, permanent makeup, natural face serum, hydra facial, anti ageing ಏನಿಲ್ಲ ನಮ್ಮಲ್ಲಿ ಹೇಳಿ. ಒಂದೇ ಮಾತಲ್ಲಿ ಹೇಳಬೇಕೆಂದರೆ ಇದೊಂದು ಸೌಂದರ್ಯ ವೃದ್ಧಿಯ ತಾಣ. ಒಮ್ಮೆ ಭೇಟಿ ನೀಡಿ ನಮ್ಮ ವಿಳಾಸದಲ್ಲಿ Sai Skanda Heights, EWS 18, near Triveni bakery, Navanagar, Hubballi. ನಮ್ಮ ನಂಬರ್ 8553872164.
ಹೋಲ್ಸೇಲ್ ಅಂದರೆ ಹೋಲ್ಸೇಲ್ ಸರ್.
ಸರ್ ಸೈಕ್ ಆಗ್ಬಿಡ್ಬೇಕು.
7 ಡೇಸ್ ನೀವು ಯಾವುದೇ ನಿಮ್ಗೆ ತಗೊಂಡು ಯೂಸ್ ಮಾಡ್ಕೊಂತೀರಾ, ನಿಮ್ಗೆ ಒಂದ್ ವೇಳೆ ಇಷ್ಟ ಆಗಿಲ್ವಾ ಗಾಡಿ, ನೀವು ಯಾವುದೋ ಒಂದು ರೀಸನ್ ಅಲ್ಲಿ ಬಂದು ನಮ್ಮ ಹತ್ರ ಬಿಟ್ಟು ಎಕ್ಸ್ಚೇಂಜ್ ಬೇರೆ ಗಾಡಿ ಎತ್ಕೊಂಡು ಹೋಗ್ಬೋದು ನೀವು. ಈ ಗಾಡಿ ಮಾರ್ಕೆಟ್ ಬೆಲೆ ನಿಮ್ಗೆ 2,20,000 ಇದೆ ಸರ್.
ನೀವು ಕೊಡ್ತಾ ಇರೋದು
2,20,000 ರೂಪಾಯಿ ಗಾಡಿನ ಬರೇ 1,65,000 ಚಾಲೆಂಜಿಂಗ್ ಪ್ರೈಸ್ ಕೊಡ್ತಾ ಇದೀನಿ ಸರ್.
ಎಷ್ಟು ಹೇಳಿ, ಬರೀ 2,45,000 ರೂಪಾಯಿಗೆ new shape Alto 800 sir.
Sir ನಿಮ್ಗೆ ಲೋನ್ ಬೇಕಾ? ಬನ್ನಿ ನನ್ನ ಹತ್ರ, ಜಸ್ಟ್ 20,000 ತಗೊಂಬನ್ನಿ, ಡೌನ್ ಪೇಮೆಂಟ್ ನಿಮ್ಗೆ ಲೋನ್ ಮಾಡಿಸ್ಕೊಡ್ತೀನಿ. ಕರ್ನಾಟಕ ಯಾವ ಮೂಲೆಯಲ್ಲಾದ್ರೂ ಅಬ್ಬಬ್ಬಾ ಲಾಟ್ರಿ ಪ್ರೈಸ್ ಮಾಡ್ಕೊಡ್ತೀನಿ ಸರ್.
ಅಬ್ಬಬ್ಬ ಲಾಟ್ರಿನಾ?
ಅಬ್ಬಬ್ಬಾ ಲಾಟ್ರಿ, ಕಂಗ್ರಾಚುಲೇಷನ್ಸ್ ಬ್ರದರ್ ಅಂತ ಹೇಳ್ಬಿಡ್ಬೇಕು.
ಹಾ,
2010 ಮಾಡಲ್ ವೆಹಿಕಲ್ ನ ಇವತ್ತು ಮಾರ್ಕೆಟ್ ಅಲ್ಲಿ 1,80,000 1.90ಕ್ಕೆ ಮಾರ್ತವ್ರಲ್ವಾ?
ನೀವು ಅದಕ್ಕಿಂತ ಕಡಿಮೆ ಕೊಡ್ತೀರಾ?
ನಾನು ನಿಮ್ಗೆ ಬರೇ 1,60,000ಕ್ಕೆ 2010 ಮಾಡಲ್ ಗಾಡಿ ಕೊಡ್ತಿದ್ದೀನಿ ನಿಜ ಸರ್. 1,95,000ಕ್ಕೆ ಅಬ್ಬಬ್ಬ ಲಾಟ್ರಿ ಕಂಗ್ರಾಚುಲೇಷನ್ ಬ್ರದರ್ ಪ್ರೈಸ್ ಕೊಡ್ತಾ ಇದೀನಿ. ಅಬ್ಬಬ್ಬ ಅನ್ನೋದೇ ಹೇಳಿದೀನಿ ಸರ್. ಒಳ್ಳೆ ಹೊಸ ಟೈರ್ ಹಾಕ್ಸಿ ಯಾರು ಕೊಡ್ತಾರೆ ನಿಮ್ಗೆ? ಟೈರ್ಗೆ 15,000 ಖರ್ಚು ಮಾಡಿದೀನಿ ಸರ್.
ನಾಲ್ಕು ಟೈರ್ಗೆ
4 ವರ್ಷ ಟೈರ್ ಹಾಕ್ಸಿದ್ದೀನಿ, ವಿತ್ ನಿಮ್ಗೆ ಬಿಲ್ ಕೊಡ್ತೀನಿ. ಒಂಥರ ಅಬ್ಬಬ್ಬ ಲಾಟ್ರಿ ಅನ್ನೋ ಪ್ರೈಸ್ ಸರ್ ಇದು.
2,50,000ಕ್ಕೆ SX4 ಇದು ಸೇಮಾ?
SX4 S Maruti ZXi ಗಾಡಿ ಇದು ಸರ್.
ಓಕೆ, ಹೇಳಿ ಸರ್ ಇನ್ನೊಂದು offer.
Sir 2016 ಮಾಡಲು ಮಾರುತಿ ಸೆಲೆರಿಯೋ ZXi ಕಾರ್ಗೆ ಟ್ರೈನ್ ಹತ್ಕೊಂಡು ಗಾಡಿ ಓಡ್ ಬಂದ್ಬಿಡಿ ಇಲ್ಲಿಗೆ ಇಮಿಡಿಯೇಟ್ ನಂಗೆ ಗಾಡಿ ತಗೋಬೇಕು ಅಂತ ಬರೇ 4,35,000 ಗಾಡಿ ಕೊಡ್ತೀನಿ.
ಹಾ ಹಾ, ಲಾಟ್ರಿ ಆಗ್ಬಿಡ್ಬೇಕು ಸರ್.
ಹಬ್ಬಬ್ಬ ಲಾಟ್ರಿ ಆಫರ್ ಪ್ರೈಸ್ ನಿಮ್ಗಿದು 30,000 ಹೇಳ್ತಾ ಇದ್ದೀನಿ
ಹಾ, ಫೈನಲ್ ಅಂದ್ರೆ ಸರ್ ಧಮಾಕ ಆಗ್ಬಿಡ್ಬೇಕು ಸರ್.
ಸರ್. ಧಮಾಕ ಪ್ರೈಸ್ ನಿಮಗೆ.
ನಮಸ್ಕಾರ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ನಾನು ಬೆಂಗಳೂರಿಂದ ನಮ್ಮ ನೆಲಮಂಗ್ಲಕ್ಕೆ ಬಂದಿದ್ದೀನಿ. ನೆಲಮಂಗ್ಲನಲ್ಲಿ ಎಲ್ಲಪ್ಪ ಅಂದ್ರೆ ನೆಲಮಂಗ್ಲನಲ್ಲಿ ನಮ್ಮ ಯುನೈಟೆಡ್ ಕಾರ್ಸ್ ಅಂಡ್ ಮೋಟಾರ್ಸ್ ಬಂದಿದ್ದೀನಿ. ಯುನೈಟೆಡ್ ಕಾರ್ಸ್ ಅಂಡ್ ಮೋಟಾರ್ಸ್ ನಲ್ಲಿ ಇಯರ್ ಎಂಡ್ ಸೇಲ್ ಅಂತ ಹಬ್ಬ ಮಾಡ್ತಿದ್ದಾರೆ. ಪ್ರೈಸಿಂಗ್ ಎಲ್ಲ ನೋಡಿ ನೀವು ಕೂಡ ಖುಷಿಯಾಗಿರ್ತೀರಾ. ಅಂಡ್ ಈ ಸಲ ಇನ್ನೊಂದು ಹೊಸ ಪಾಲಿಸಿ ತಂದವ್ರೆ. ಯಾವ್ದಾದ್ರು ಕಾರ್ ತಗೊಳ್ಳಿ, ಅದ್ 7 ದಿನ ಓಡಿಸಿ, ಓಡಿಸಿದ್ಮೇಲೆ ನಿಮ್ಗೆ ಇಷ್ಟ ಆಗಿಲ್ಲ, ಅನ್ಕಂಫರ್ಟಬಲ್ ಏನಾದ್ರು ಫೀಲ್ ಆದ್ರೆ ಬೈ ಬ್ಯಾಕು ಮಾಡ್ತೀನಿ ಅಂತ ಹೇಳೋರೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.